ಆಯ್ತು ಸ್ನೇಹಿತರೆ, ನಾನು ಇವತ್ತು ಲಿಟ್ರೇಚರ್ ಪುಸ್ತಕ ಓದಬೇಕಾದ್ರೆ ನನಗೆ ಕೆಲವೊಂದಿಷ್ಟು ವಿಲಿಯಂ ಶೇಕ್ಸ್ಪಿಯರ್ನ ಸಾಲುಗಳು ನೆನಪಿಗೆ ಬಂದವು. ಆ ಸಾಲುಗಳು ತುಂಬ ಅದ್ಭುತವಾಗಿ ಬರೆದಿದ್ದಾನೆ. ಇವತ್ತಿನ ಪ್ರಸ್ತುತ ಸಮಾಜಕ್ಕೆ ಯಾರು ನಮ್ಮನ್ನ ಕಾಳಜಿ ಮಾಡ್ತೀನಿ, ಯಾರು ನಮ್ಮನ್ನು ಇಷ್ಟಪಡ್ತೀನಿ, ನಮ್ಮನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಸೊ ಅದರಿಂದ ಭಯ ಸ್ಟಾರ್ಟ್ ಆಗ್ತಕ್ಕಂಥದ್ದು. ಶೇಕ್ಸ್ಪಿಯರ್ನ ಸಾಲುಗಳು ಹೇಗಿದಾವ ನೋಡಿ. You say that you love rain, but you open your umbrella when it rains. ನೀವು ಹೇಳ್ತೀರಿ ನನಗೆ ಮಳೆ ಅಂದರೆ ತುಂಬಾ ಇಷ್ಟ, ನನಗೆ ಮಳೆ ಅಂದರೆ ನನಗೆ ಪ್ರೀತಿ, ಹುಚ್ಚು, ಕುಣಿಯೋಕ್ಕೆ, ಹಾಡೋಕ್ಕೆ. ಆದರೆ ನೀವೇನು ಮಾಡ್ತೀರಾ? ಮಳೆ ಬರ್ತಿದ್ದಂಗೆ ನೀವೇನು ಮಾಡ್ತೀರಾ? ನಿಮ್ಮ ಛತ್ರಿ, ನಿಮ್ಮ ಕೊಡೆಯನ್ನು ಓಪನ್ ಮಾಡ್ತೀರಾ ಮಳೆಯಿಂದ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ. You say that you love the sun, but you find a shadow spot when the sun shines. ಮತ್ತೆ ಮುಂದುವರೆದು ನೀವೇನು ಹೇಳ್ತೀರಾ? ನನಗೆ ಸೂರ್ಯ ಅಂತಂದರೆ ತುಂಬಾ ಇಷ್ಟ, I love the sun. ಸೂರ್ಯ ಅಂದರೆ ನನಗೆ ಭಾಳ ಇಷ್ಟ. ಸೂರ್ಯ ಬೆಳಿಗ್ಗೆ ಮೂಡಬೇಕಾದ್ರೆ ಎಷ್ಟೊಂದು ಸುಂದರವಾಗಿ ಕಾಣ್ತಿದ್ದಾನ, ಬೆಳಿಗ್ಗೆ ಸೂರ್ಯನ ನೋಡಿ ಇಷ್ಟಪಡ್ತೀನಿ ಅನ್ನೋರು, ಆ ಸೂರ್ಯ ತನ್ನ ಪ್ರಖರವಾದ ಕಿರಣಗಳಿಂದ ಅವನು ಬಿಸಿಲು ಹೆಚ್ಚಾಗ್ತಾ ಹೋದಂಗೆಲ್ಲ ನೀವೇನು ಮಾಡ್ತೀರಿ? ಆ ಒಂದು ಬಿಸಿಲಿನಿಂದ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನೀವು ನೆರಳಿರ್ತಕ್ಕಂಥ ಜಾಗನ ಹರಸಿಕೊಂಡು ಹೋಗ್ತೀರಿ. You say that you love the wind, but you close your window when the wind blows. ನೀವು ಹೇಳ್ತೀರಾ ನನ್ನ ಗಾಳಿ ಅಂದರೆ ತುಂಬಾ ಇಷ್ಟ, ತಂಗಾಳಿ ಆಗಿರ್ಬೋದು, ಮೆಲುಗಾಳಿ ಆಗಿರ್ಬೋದು, ಬಿರುಗಾಳಿ ಆಗಿರ್ಬೋದು, ಯಾವುದೇ ಗಾಳಿ ಆಗಲಿ ನನ್ನ ಗಾಳಿ ಅಂದರೆ ಇಷ್ಟ. ಓ ಮೈ ಗಾಡ್, ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ ಅಲ್ಲ ಅಂತ. ಆದರೆ ಆ ಗಾಳಿ ಬೀಸೋದಕ್ಕೆ ಶುರು ಮಾಡ್ತಿದ್ದಾಗೆ ನೀವೇನು ಮಾಡ್ತೀರಾ? ನಿಮ್ಮ ಮನೆಯ ಕಿಟಕಿಗಳನ್ನು ಮುಚ್ಕೊಳ್ತೀರಾ. This is why I am afraid. ಇದೇ ಕಾರಣದಿಂದಾಗಿ ನನಗೆ ಭಯ ಶುರುವಾಗಿದೆ, ನನಗೆ ಭಯ ಆಗ್ತಾ ಇದೆ. ಯಾಕೆ? You say that you love me too. ನೀವು ಹೇಳ್ತಾ ಇದ್ದೀರಾ ನೀವು ನನ್ನನ್ನು ಕೂಡ ಇಷ್ಟಪಡ್ತಾ ಇದ್ದೀರಾ, ನನ್ನನ್ನು ಕೂಡ ಪ್ರೀತಿ ಮಾಡ್ತಾ ಇದ್ದೀರಾ ಅಂತ ನೀವು ಹೇಳ್ತಾ ಇದ್ದೀರಲ್ಲ. ಸೊ ಈ ಕಾರಣದಿಂದಾಗಿ ನನಗೆ ಭಯ ಶುರುವಾಗಿದೆ. ಇವೆಲ್ಲ ನೀವು ಏನು, ಇವೆಲ್ಲ ನಿಮ್ಮ ಇಷ್ಟದ ವಸ್ತುಗಳೇ, ಆದರೂ ಇವುಗಳನ್ನು ನೀವು ಮೆಚ್ಚಲಿಲ್ಲ. ಸೊ ಅದ್ರ ಸಲುವಾಗಿ ನನಗೆ ಭಯ ಆಗ್ತಿದೆ. ಏನಂತಂದರೆ ನೀವು ನನ್ನನ್ನು ಕೂಡ ಇಷ್ಟಪಡ್ತಿದ್ದೀರಾ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಸೊ ಹಾಗಾಗಿ ಮುಂದೆ ಎಲ್ಲಿ ಒಂದು ದಿನ ನನ್ನನ್ನು ಇದೇ ರೀತಿಯಾಗಿ ಬಿಟ್ಟು ಹೋಗ್ತಿದ್ದೀರಿ ಅನ್ನೋ ಭಯ ನನಗೆ ಶುರುವಾಗಿದೆ. ಎಷ್ಟು ಅದ್ಭುತವಾದ ಸಾಲುಗಳು ಅಲ್ವೇ ಫ್ರೆಂಡ್ಸ್.